ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಹಿಂದಿನ ಉಪನ್ಯಾಸದಲ್ಲಿ ಆರನೆಯ ಶ್ರೀನಾಮ ಶಶಾಂಕಶೇಖರ ಪ್ರಾಣವಲ್ಲಭಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳನೆಯ ಶ್ರೀನಾಮ ಸದಾ ಪಂಚದಶಾತ್ಮೈಕ್ಯ ಸ್ವರೂಪಾಯೈ ನಮೋ ನಮಃ. ಶ್ರೀವಿದ್ಯಾ ಉಪಾಸನೆಗೆ ಸಂಬಂಧಿಸಿದ ಪಂಚದಶಿ ಮಹಾಮಂತ್ರದ ಸಾಕಾರ ವಿಗ್ರಹವಾಗಿರುವ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ಈ ನಾಮದಲ್ಲಿ ಸದಾ ಪಂಚದಶಾತ್ಮೈಕ್ಯ ಸ್ವರೂಪ ಅಂತ ಹೇಳ್ತಾ ಇದ್ದಾರಲ್ಲ, ಇದರಲ್ಲಿ ಸದಾ ಅಂತಂದರೆ ತ್ರಿಕಾಲದಲ್ಲೂ ಅಂತ ಅರ್ಥ. ಏಕೆಂದರೆ ಅಮ್ಮ ಒಂದು ಕಾಲದಲ್ಲಿ ಇದ್ದು ಇನ್ನೊಂದು ಕಾಲದಲ್ಲಿ ಇಲ್ಲ ಅಂತ ಹೇಳಲು ಸಾಧ್ಯವಿಲ್ಲ. ಹಾಗೆಯೇ ಆಕೆ ಕ್ರಮವಾಗಿ ವೃದ್ಧಿಯಾಗುವುದೋ ಅಥವಾ ಕ್ಷೀಣವಾಗುವುದೋ ಅನ್ನುವ ಮಾತು ಇಲ್ಲವೇ ಇಲ್ಲ. ಅದು ಯಾವಾಗಲೂ ಪರಿಪೂರ್ಣವಾಗಿ ಇರಬಹುದಾದಂಥ ತತ್ವ. ಆದ್ದರಿಂದಲೇ ಸದಾ ಪಂಚದಶಾತ್ಮೈಕ್ಯ ಸ್ವರೂಪ ಅಂತ ಹೇಳಿದ್ದಾರೆ. ಶ್ರೀಮಾತೆಯಾದ ರಾಜರಾಜೇಶ್ವರಿ ಪರಾಭಟ್ಟಾರಿಕಾ ಅನಿಸಿದಂತಹ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯು ಈ ಪಂಚದಶಿ ಮಂತ್ರದಲ್ಲಿ ಐಕ್ಯವಾಗಿರುತ್ತಾಳೆ. ಅವಳ ರೂಪವೇ ಪಂಚದಶಿ ಮಹಾಮಂತ್ರಮಯವಾಗಿದೆ. ನೋಡಿ, ಒಂದು ಮಣ್ಣಿನ ಬೊಂಬೆಯಲ್ಲಿ ಪರಿಪೂರ್ಣವಾಗಿ ಎಲ್ಲ ಕಡೆಯೂ ಮಣ್ಣೇ ಇರುತ್ತೆ. ಹೇಗೋ ಹಾಗೆ ಮಂತ್ರಸ್ವರೂಪಳಾದ ಶ್ರೀಲಲಿತೆಯು ಅವಳ ಶರೀರವೆಲ್ಲ ಮಂತ್ರದಿಂದಲೇ ಕೂಡಿರುತ್ತೆ, ಮಂತ್ರಮಯವಾಗಿದೆ ಅಂತ. ಈ ಹಿಂದಿನ ನಾಮಗಳಲ್ಲಿ ಅಮ್ಮನಿಗೆ ಶಂಕರನ ಶರೀರದಲ್ಲಿ ಅರ್ಧ ಭಾಗವಾಗಿದ್ದಾಳೆ, ಮರಕತ ಮಣಿಯಂತೆ ಸ್ವಚ್ಛ ವಿಗ್ರಹವಾಗಿದ್ದಾಳೆ, ಮಹಾ ಅತಿಶಯ ಸೌಂದರ್ಯ ಲಾವಣ್ಯ ವಿಗ್ರಹ ಸ್ವರೂಪಳಾಗಿದ್ದಾಳೆ, ಹೀಗೆಲ್ಲ ವರ್ಣನೆ ಮಾಡಿದ್ದನ್ನು ನೋಡ್ತಾ ಬಂದಿದ್ದೀವಿ. ಈ ನಾಮದಲ್ಲಿ ಲಲಿತೆಯು ಹದಿನೈದು ಮಹಾಬೀಜಾಕ್ಷರಗಳಿಂದ ಕೂಡಿದ ಮಂತ್ರಸ್ವರೂಪಿಣಿಯಾಗಿದ್ದಾಳೆ ಅಂತ ಸ್ತುತಿಸಿದ್ದಾರೆ. ಯಾರೇ ಇರಲಿ, ಶ್ರದ್ಧೆಯಿಂದ ಯಾವ ದೇವತಾ ಮಂತ್ರವನ್ನೋ ಸ್ತೋತ್ರವನ್ನೋ ನಾಮ ಜಪವನ್ನೋ ಮಾಡಿದರೆ ಆಯಾ ದೇವತಾ ಶಬ್ದಾಕ್ಷರದಿಂದ ಹೊರಡಬಹುದಾದಂತಹ ಆ ಶಬ್ದ ತರಂಗಗಳು, ಆ ಪ್ರಕಂಪನ, ಆ ತೇಜಸ್ಸು ಒಂದು ಅಗೋಚರವಾದಂಥ ಸ್ವರೂಪವನ್ನು ಧಾರಣೆ ಮಾಡಿ ಯಾರು ಮಂತ್ರವನ್ನು ಅನುಷ್ಠಾನ ಮಾಡ್ತಾ ಇದ್ದಾರಲ್ಲ ಅವರನ್ನು ರಕ್ಷಣೆ ಮಾಡುತ್ತದು ಅಂತ. ಹೀಗಾಗಿ ಈ ಮಂತ್ರ ಸಮೂಹವೆಲ್ಲ ದೇವತಾಕೃತಿಯಾಗತ್ತೆ. ಅದು ನಮ್ಮ ಸಾಧಾರಣವಾದ ಭೌತಿಕ ಕಣ್ಣಿಗೆ ಕಾಣೋದಿಲ್ಲ. ಆದ್ದರಿಂದಲೇ ಈ ಮಂತ್ರ ಸಮೂಹವನ್ನು ದೇವತಾ ಸ್ವರೂಪ ಅಂತ ಹೇಳಿ ಕರೆಯುವಂಥದ್ದು. ನೋಡಿ, ಜೀವಿಗಳಾದ ನಮ್ಮೆಲ್ಲರ ಶರೀರವು ಸಪ್ತ ಧಾತುಗಳಿಂದ ಕೂಡಿರುತ್ತೆ. ಆದರೆ ದೇವತಾ ಶರೀರ ಸ್ವರೂಪ ಮಂತ್ರಮಯವಾಗಿರುತ್ತೆ. ಹಾಗಾದರೆ ಶ್ರೀಲಲಿತೆಯ ಮಂತ್ರಮಯ ಶರೀರ ಹೇಗಿದೆ ಅನ್ನುವುದನ್ನು ನಾವು ಇನ್ನಷ್ಟು ದೃಢವಾಗಿ ತಿಳಿದುಕೊಳ್ಳಬೇಕಾದರೆ ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ವರ್ಣನೆ ಮಾಡಿದ್ದಾರೆ. ಅದನ್ನು ನಾವದನ್ನು ಅಧ್ಯಯನ ಮಾಡಿದರೆ ಇನ್ನಷ್ಟು ಸ್ಪಷ್ಟವಾಗುತ್ತೆ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯ ದೋಭಾಗಧಾರಿಣಿ ಮೂಲಮಂತ್ರಾತ್ಮಿಕ ಮೂಲಕೂಟತ್ರಯ ಕಲೇವರ ಅಂತ ವರ್ಣನೆ ಮಾಡಿದ್ದಾರೆ. ಐದು ಶ್ರೀನಾಮಗಳಲ್ಲಿ ಈ ಒಂದು ನಾಮದ ಅರ್ಥವನ್ನೆಲ್ಲ ಅಡಗಿಸಿದ್ದಾರೆ. ನೋಡಿ, ಇದರಲ್ಲಿ ಮೊಟ್ಟ ಮೊದಲನೆಯದಾಗಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ. ಶ್ರೀಲಲಿತೆಯ ಮುಖ ಕಮಲವು ವಾಗ್ಭವಕೂಟವಾಗಿದೆ. ಅಂದರೆ ವಾಕ್ ಹಾಗೂ ಜ್ಞಾನಗಳ ಮೂಲವಾದ ಕೂಟವಾಗಿದೆ ಅಂತ. ಕೂಟ ಅಂದರೆ ಸಮೂಹ ಅಂತ. ಇದು ತ್ರಿಮಾತೆಯರಲ್ಲಿ ಸರಸ್ವತಿ ರೂಪ ಅಂತ ಭಾವಿಸಬೇಕು. ಅಂದರೆ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಎಲ್ಲವೂ ಶ್ರೀಮಾತೆ ಎನಿಸಿದಂಥ ಲಲಿತೆಯಲ್ಲೇ ಇದ್ದಾರೆ ಅಂತ. ಹಾಗೆ ಪಂಚದಶಿ ಮಹಾಮಂತ್ರದಲ್ಲಿ ಮೊದಲ ಐದು ಅಕ್ಷರಗಳೇ ಅವಳ ವದನವಾಗಿದೆ, ಮುಖ ಕಮಲವಾಗಿದೆ ಅನ್ನುವುದನ್ನು ತಿಳಿಯಬೇಕು. ಅದಾದ ಮೇಲೆ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ, ಕಂಠದಿಂದ ಕೆಳಗಡೆ ಕಟಿಯ ತನಕ ಪಂಚದಶಿ ಮಹಾಮಂತ್ರದಲ್ಲಿನ ಆರು ಮಹಾಬೀಜಾಕ್ಷರಗಳು ಇದ್ದಾವೆ ಮತ್ತು ಇದನ್ನು ಕಾಮರಾಜಕೂಟ ಅನ್ನುವ ಹೆಸರಿನಿಂದ ಕರೆದಿದ್ದಾರೆ. ಈ ಕೂಟದಲ್ಲಿ ಲಕ್ಷ್ಮೀ ಸ್ವರೂಪ ಹಾಗೆ ಬಾಲಾ ತ್ರಿಪುರ ಸುಂದರಿ ಸ್ವರೂಪವನ್ನು ಭಾವಿಸಬೇಕು ಅಂತ ಹೇಳ್ತಾರೆ. ಇನ್ನು ಮೂರನೆಯದಾಗಿ ಶಕ್ತಿಕೂಟೈಕತಾಪನ್ನ ಕಟ್ಯಧೋಭಾಗಧಾರಿಣಿ, ಕಟಿಭಾಗದಿಂದ ಕೆಳಗಡೆ ಪಾದದ ತನಕ ಶಕ್ತಿಕೂಟ ಅಂತ ಹೆಸರು.
ಇದು ಪಂಚದಶಿ ಮಹಾಮಂತ್ರದಲ್ಲಿನ ಕೊನೆಯ ನಾಲ್ಕು ಮಹಾಬೀಜಾಕ್ಷರಗಳಿಂದ ಕೂಡಿರುತ್ತೆ. ಇನ್ನು ತ್ರಿಮಾತೆಯರಲ್ಲಿ ಗೌರಿ ಸ್ವರೂಪ ಅಂತ ಹೇಳ್ತಾರೆ. ಹೀಗೆ ಶ್ರೀಲಲಿತೆಯ ಶರೀರವು ವಾಗ್ಭವಕೂಟ, ಕಾಮರಾಜಕೂಟ, ಶಕ್ತಿಕೂಟ ಅನ್ನುವ ಮೂರು ಕೂಟಗಳ ಸಮೂಹವಾಗಿದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಕೊಡತಕ್ಕಂಥ ಶಕ್ತಿಪೂತ ಮಂತ್ರಗಳಾಗಿದೆ, ಮಂತ್ರ ಸ್ವರೂಪವಾಗಿದೆ. ಈ ಮೂರು ಕೂಟಗಳೇ ಪಂಚದಶಿಯಲ್ಲಿನ ಐದು, ಆರು, ನಾಲ್ಕು ಅಕ್ಷರಗಳ ಸಮೂಹ ಆಗಿರಬಹುದಾದಂಥ ಮೂಲಮಂತ್ರಾತ್ಮಿಕ ಮೂಲಕೂಟತ್ರಯ ಕಲೇವರ ಅನ್ನುವ ವರ್ಣನೆ ಇದೆ. ಹಿಂದೆ ಹೇಳಿದಂತೆ ಯಾವುದೇ ದೇವರ ಉಪಾಸನೆಯಲ್ಲಿ ಆಯಾ ದೇವತೆಗೆ ಸಂಬಂಧಿಸಿದ ಮೂಲ ಮಂತ್ರವು ಇದ್ದೇ ಇರುತ್ತೆ. ಹಾಗೆಯೇ ಶ್ರೀವಿದ್ಯೆಗೆ ಮೂಲವಾದ ಪಂಚದಶಿ ಮಹಾಮಂತ್ರ ಸಮೂಹವೇ ಅಮ್ಮನ ಆತ್ಮಿಕ, ಅಂದರೆ ಸ್ವರೂಪವಾಗಿದೆ, ಐಕ್ಯವಾಗಿ ಬಿಟ್ಟಿದ್ದಾಳೆ ಆ ಮಂತ್ರದಲ್ಲಿ ಅಮ್ಮ. ಆದ್ದರಿಂದ ಶ್ರೀಲಲಿತೆ ಅಂದಾಗ ಬಾಹ್ಯದಲ್ಲಿ ಆಕೆ ಒಂದು ಸ್ತ್ರೀ ದೇವತಾ ವಿಗ್ರಹದಂತೆ ಕಾಣಬಹುದು. ಆದರೆ ಅವಳ ಮೂಲ ಸ್ವರೂಪ ಪಂಚದಶಿ ಮಹಾಮಂತ್ರ ಸ್ವರೂಪಳು ಅಂತ. ಮಂತ್ರ ಅಂದ್ರೇನೆ ಮನನಾತ್ರಾಯತೆ ಮಂತ್ರ ಅಂತ. ಯಾರು ಮಂತ್ರವನ್ನು ಸದಾಕಾಲವೂ ಮನನ ಮಾಡುತ್ತಾರೋ ಆ ಮಂತ್ರವೇ ಮನನ ಮಾಡುವರನ್ನ ರಕ್ಷಣೆ ಮಾಡುತ್ತೆ, ತಾರಿಸುತ್ತೆ ಅಂತ. ಆದ್ದರಿಂದ ಶ್ರೀಮಾತೆಯು ಕೇವಲ ಮೂರ್ತಿಯಲ್ಲಿ ಮಾತ್ರವೇ ಸೀಮಿತವಾಗಿರೋದಿಲ್ಲ, ಅವಳು ಸರ್ವತ್ರ ವ್ಯಾಪಕಳು. ಹಾಗೆ ಅವಳು ಎಲ್ಲ ಕಡೆ ವ್ಯಾಪಕವಾಗಿ ಇರುವುದರಿಂದಲೇ ಅವಳ ಭಕ್ತರು ಎಲ್ಲಿ ಉಪಾಸನೆ ಮಾಡಿದರೆ, ಎಲ್ಲಿ ಸ್ಮರಣೆ ಮಾಡಿದರೆ ಆ ಪಂಚದಶಿ ಮಹಾಮಂತ್ರವನ್ನು ಶ್ರದ್ಧಾ ಭಕ್ತಿಗಳಿಂದ ಅನುಷ್ಠಾನ ಮಾಡುತ್ತಾರೆ, ಅಲ್ಲಿ ಅವರಿಗೆ ರಕ್ಷಣೆಯನ್ನು ಕೊಡ್ತಾಳೆ. ಯಾಕೆ ಅಂದರೆ ಅಮ್ಮ ಶ್ರೀಲಲಿತೆ ಪಂಚದಶಿ ಮಂತ್ರ ಸ್ವರೂಪಳಾಗಿದ್ದಾಳೆ. ಆದ್ದರಿಂದ ಆ ಮಂತ್ರದಲ್ಲೇ ಅವಳಿರ್ತಾಳಾದ್ದರಿಂದ ಎಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಜಪ ಮಾಡ್ತಾರೆ, ಅಲ್ಲಿಂದಲೇ ರಕ್ಷಣೆ ಸಿಗುತ್ತೆ. ಇನ್ನು ಮತ್ತೊಂದು ದೃಷ್ಟಿಕೋನದ ವಿವರಣೆಯನ್ನು ನಾವು ಕಾಣಬಹುದು. ಶ್ರೀಯುತ ಪಾತೂರು ಸೀತಾ ರಾಮಾಂಜನೇಯ ಎಂಬತಕ್ಕಂಥ ಮಹಾ ಉಪಾಸಕರು ಈ ನಾಮಕ್ಕೆ ಮತ್ತೊಂದು ದೃಷ್ಟಿಕೋನದ ವರ್ಣನೆಯನ್ನು ಮಾಡಿದ್ದಾರೆ. ಜಗನ್ಮಾತೆಯ ಸ್ವರೂಪವನ್ನು ಹೇಳುವಾಗ ಶಾಸ್ತ್ರಗಳು ಹೇಳಿದೆ ಲಲಿತಾ ವಿಶ್ವವಿಗ್ರಹ ಅಂತ. ಅಂದರೆ ಆಕೆ ವಿಶ್ವಸ್ವರೂಪಳು, ವಿಶ್ವದ ಎಲ್ಲ ಕಡೆ ಅವಳೇ ವ್ಯಾಪಕವಾಗಿದ್ದಾಳೆ ಅಂತ. ಈ ವಿಶ್ವದಲ್ಲಿ ಶ್ರೀಲಲಿತೆಯು ಹೇಗೆ ವ್ಯಾಪಿಸಿದ್ದಾಳೆ ಅಂತಂದರೆ ಹದಿನೈದು ತತ್ವಗಳಿಂದ ವ್ಯಾಪಿಸಿದ್ದಾಳೆ ಅಂತ ಹೇಳ್ತಾರೆ. ಹಾಗಾಗಿ ಸದಾ ಪಂಚದಶಾತ್ಮೈಕ್ಯ ಸ್ವರೂಪ ಅಂತ.
ಹಾಗಾದರೆ ಈ ವಿಶ್ವದ ಆ ಹದಿನೈದು ತತ್ವಗಳು ಯಾವುದು ಅಂದರೆ ಪಂಚಭೂತಗಳಲ್ಲಿ ಹೇಳಲ್ಪಡಬಹುದಾದಂಥ ಪಂಚ ತನ್ಮಾತ್ರೆಗಳು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವ ತತ್ವಗಳು. ಅದನ್ನು ಅವರು ಹೀಗೆ ವಿವರಣೆಯನ್ನು ಕೊಡ್ತಾರೆ. ಈ ಪಂಚಭೂತಗಳಲ್ಲಿ ಆಕಾಶಕ್ಕೆ ಶಬ್ದ ಅನ್ನುವ ತತ್ವವಿದೆ, ಇದು ಒಂದು. ಗಾಳಿ ಅನ್ನುವಂತಹದ್ದರಲ್ಲಿ ಶಬ್ದ ಮತ್ತು ಸ್ಪರ್ಶ ಅನ್ನುವ ತತ್ವಗಳಿದ್ದಾವೆ, ಇದರಲ್ಲಿ ಎರಡು. ಅಗ್ನಿಯಲ್ಲಿ ಶಬ್ದ, ಸ್ಪರ್ಶ, ರೂಪ ಅನ್ನುವ ಮೂರು ತತ್ವಗಳಿದೆ. ಇನ್ನು ನೀರಿನಲ್ಲಿ ಶಬ್ದ, ಸ್ಪರ್ಶ, ರೂಪ ಹಾಗೂ ರಸ ನಾಲ್ಕು ತತ್ವಗಳಾಯಿತು. ಇನ್ನು ಭೂಮಿಯಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಐದೂ ತತ್ವಗಳು ಸೇರುತ್ತೆ. ಹೀಗೆ ಒಟ್ಟಿನಲ್ಲಿ ಆಕಾಶದಲ್ಲಿ ಒಂದು, ಗಾಳಿಯಲ್ಲಿ ಎರಡು, ಅಗ್ನಿಯಲ್ಲಿ ಮೂರು, ನೀರಿನಲ್ಲಿ ನಾಲ್ಕು, ಭೂಮಿಯಲ್ಲಿ ಐದು. ಎಲ್ಲವನ್ನ ಕೂಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಇಷ್ಟನ್ನೂ ಕೂಡಿದಾಗ ಹದಿನೈದು ತತ್ವಗಳಾಗಿ ಹೊರಬರುತ್ತೆ. ಹೀಗಾಗಿ ವಿಶ್ವವಿಗ್ರಹ ಅನಿಸಿದಂತಹ ಶ್ರೀಲಲಿತೆಯು ಹೀಗೆ ಪಂಚದಶಿ ತತ್ವಗಳಿಂದ ಪಂಚಭೂತಗಳಲ್ಲಿ ವ್ಯಾಪಿಸಿಬಿಟ್ಟಿದ್ದಾಳೆ, ವಿಶ್ವವೆಲ್ಲ ವ್ಯಾಪಿಸಿಬಿಟ್ಟಿದ್ದಾಳಾದ್ದರಿಂದ ಆ ಶ್ರೀಲಲಿತೆಯನ್ನ SadaaPanchaDashathmaikyaSwarupaie namonamaha ಅಂತ ನಮಸ್ಕಾರ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.